ಯಾವ ಉದ್ದೇಶಕ್ಕೋಸ್ಕರ ಆ ಪ್ರಭಾವಿ ವ್ಯಕ್ತಿಗಳ, ಅತ್ಯಾಚಾರಿಗಳ ಕಾಲಿಗೆ ಅಡ್ಡ ಬೀಳ್ತಾ ಇದ್ದೀರಾ? ನಿಮಗೇನಾದ್ರೂ ಅನ್ನ ಹಾಕ್ತಾ ಇರುವವರು ಅವರೇನಾ? ಪ್ರತಿಯೊಂದು ಮಾಧ್ಯಮದಲ್ಲೂ ಜಾಲತಾಣದಲ್ಲೂ ಬರ್ತಾ ಇದೆ, ಇದು ಯಾವುದು ತಮಗೆ ಕಾಣಿಸ್ತಾ ಇಲ್ವಾ? ಗಟ್ಟಿತನದಿಂದ ನಿಂತು ಹೋರಾಟ ಮಾಡಿದವರೇ ಶ್ರೀನಾರಾಯಣ ಗುರುವರು. ಅದಕ್ಕೆ ಅವರನ್ನು ಇವತ್ತೆಲ್ಲ ಪೂಜಿಸ್ತಾ ಇದ್ದಾರೆ. ಅವರ ಪೂಜೆ ಮಾಡುವುದಲ್ಲ ಮುಖ್ಯ, ಅವರ ತತ್ವ ಸಿದ್ಧಾಂತವನ್ನು ಪಾಲನೆ ಮಾಡಿ ನಡಬೇಕಿತ್ತು, ಅದು ಮಾಡ್ತಾ ಇದ್ದೀರಾ? ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ನೀವು ಹೋಗಿ ಅವರ ಕಾಲಿಗೆ ಹೋಗಿ ಅಡ್ಡ ಬೀಳ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? 2 ವರ್ಷಗಳೇ ಆದ್ರೂ ಇನ್ನೂ ಆ ಒಂದು ತನಿಖಾ ತಂಡ ರಚನೆ ಆಗಿಲ್ಲ. ನಮ್ಮ ಕಡೆಯಿಂದ ಆಗಲೇಬೇಕು. ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ, ನಮಗೆ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ, ನಮ್ದೇ ಸರ್ಕಾರ ಇದೆ. ಆ ರೀತಿ ಒಂದು ಪ್ರಶ್ನೆ ಮಾಡ್ಲಿಕ್ಕೆ ನಿಮಗೆ ಒಂದು ಧೈರ್ಯನೇ ಇಲ್ವಲ್ಲ? ಒಂದು MLA ಅಭ್ಯರ್ಥಿಯಾಗಿ ನಿಲ್ಲುವ ಉದ್ದೇಶ ಇದ್ರೆ ಇಂಥ ಅತ್ಯಾಚಾರಿಗಳು, ಕೊಲೆಗಡುಕರು, ಭೂ ಕಬಳಿಕೆ ಮಾಡುವವರು, ಇಂಥವರನ್ನು ದೂರ ಇಡಿ. ನನ್ನ ಹೆಸರು ಜಯಂತ್ ಶೆಟ್ಟಿ, ಬಿಲ್ಲವ ಸಮುದಾಯದವ. 2023ರ ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವಂಥ ರಕ್ಷಿತ್ ಶಿವರಾಮ್ ಅವರು. ಇವರು ಒಬ್ಬರು ಬಿಲ್ಲವರು ಆಗಿದ್ದಾರೆ, ಬಿಲ್ಲವ ಅಭ್ಯರ್ಥಿಯಾಗಿ ನಿಂತಿರೋದು. ಈ ರಕ್ಷಿತ್ ಶಿವರಾಮ್ ಅವರಿಗೆ ಕೇಳ್ತಾ ಇದ್ದೀವಿ, ಒಂದನೇದಾಗಿ ನೀವು ಜನರ ಸೇವೆ ಮಾಡಲಿಕ್ಕೆ ಏನಾದರೂ ಈ ಬೆಳ್ತಂಗಡಿ ತಾಲೂಕಿಗೆ ನಿಂತಿರುವುದಾ, ಅದ ದೊಡ್ಡವರ ಕೈಕಾಲು ಹಿಡಿದು ಅವರ ರಕ್ಷಣೆಗೋಸ್ಕರ ನೀವು ನಿಂತಿರುವುದಾ? ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ತಮಗೇನಾದರೂ ಇಂದಿನ ಕಥೆಯನ್ನ ಗೊತ್ತಾ? ಈ ಧರ್ಮಸ್ಥಳದ ಈ ಪ್ರಭಾವಿ ವ್ಯಕ್ತಿಗಳು, ಧರ್ಮಸ್ಥಳದ ಅತ್ಯಾಚಾರಿಗಳು, ಆ ದೊಡ್ಡ ದನಿ ಸಣ್ಣ ದನಿ ಅಂತ ಹೇಳ್ತಾ ಇರುವವರು, ಈ ಹಿಂದೆ ಎಲ್ಲ ಬಿಲ್ಲವ ಸಮುದಾಯವರು ಆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೇನೆ ಬಿಡ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಿಮಗೆ ಗೊತ್ತಿರ್ಬೋದು, ಕೆಲವೊಂದು ಪಂಗನಾಮಗಳು ಅಲ್ಲಿ ಜಾತಿಯನ್ನೇ ಚೇಂಜ್ ಮಾಡಿದ್ದಾರೆ. ಅಲ್ಲಿ ಹೋಗ್ಬೇಕಾದ್ರೆ ಒಂದ ನಾಯರ್ ಕುಟುಂಬದವರಾಗಿರ್ಬೇಕು. ನಮ್ಮಂಥ ಕೆಳಮಟ್ಟದ ಜಾತಿಯವರಿಗೆ ನಮಗೆ ಆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಇರಲಿಲ್ಲ. ಇದೇನು ನಿಮಗೆ ಗೊತ್ತಾ? ನೀವಿವಾಗ ಯಾವ ಉದ್ದೇಶಕ್ಕೋಸ್ಕರ ಆ ಪ್ರಭಾವಿ ವ್ಯಕ್ತಿಗಳ, ಅತ್ಯಾಚಾರಿಗಳ ಕಾಲಿಗೆ ಅಡ್ಡ ಬೀಳ್ತಾ ಇದ್ದೀರಾ? ನಿಮಗೇನಾದರೂ ಅನ್ನ ಹಾಕ್ತಾ ಇರುವವರು ಅವರೇನಾ? ನಿಮಗೇನಾದರೂ ಚುನಾವಣೆಗೆ ಸ್ಪರ್ಧೆ ಮಾಡಲು ಏನೋ ಒಂದು ಸೀಟು ತೆಗೆದುಕೊಟ್ಟಿರೋದು ಅವರೇನಾ? ದುಡ್ಡು ಕೊಟ್ಟಿರೋದು ಅವರೇನಾ? ಯಾವ ಉದ್ದೇಶಕ್ಕೆ ಕಾಲಿಗೆ ಬೀಳ್ತಾ ಇದ್ದೀರಾ? ಅದು ಯಾರು? ನಿಮಗೆ ಏನು ಸಂಬಂಧ? ಇಡೀ ಕರ್ನಾಟಕ ರಾಜ್ಯದ ಜನತೆ ಗೊತ್ತು ಇವತ್ತು ಏನಾಗ್ತಾ ಇದೆ. ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿಗಳು, ಆ ಅತ್ಯಾಚಾರಿಗಳು soujanya ಅಂತ ಸಾವಿರಾರು ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಪ್ರತಿಯೊಂದು ಮಾಧ್ಯಮದಲ್ಲೂ ಜಾಲತಾಣದಲ್ಲೂ ಬರ್ತಾ ಇದೆ. ಇದು ಯಾವುದು ತಮಗೆ ಕಾಣಿಸ್ತಾ ಇಲ್ವಾ? padmalatha 1987ರಲ್ಲಿ ಅಪಹರಣ ಮಾಡಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವ ಆ ಹೆಣ್ಣು ಮಗಳು ಯಾವ ಸಮುದಾಯದವರು? ಅದು ನಿಮಗೆ ಗೊತ್ತಿಲ್ವಾ? ಹಿಂದೂ ಬಿಲ್ಲವ ಸಮುದಾಯದ ಹೆಣ್ಣು ಮಗಳಂತ ಇಷ್ಟೆಲ್ಲ ಗೊತ್ತು. ನೀನು ಯಾವ ಕಾರಣಕ್ಕೋಸ್ಕರ ಅವರಿಗೆ ಕಾಲಿಗೆ ಅಡ್ಡ ಬೀಳ್ತಾ ಇದ್ದೀರಾ?
ನೀವೇ ನಾನು ಶ್ರೀನಾರಾಯಣ ಗುರುವರ ಆದರ್ಶ ಇದ ತತ್ವ ಸಿದ್ಧಾಂತವನ್ನು ಒಂದಾದ ಪಾಲನೆ ಮಾಡ್ತಾ ಇದ್ದೀರಾ? ಅವರು ಎಲ್ಲೋ ಹೇಳಿಲ್ಲ ನನ್ನ ಫೋಟೋ ಇಟ್ಟು ಪೂಜೆ ಮಾಡಿ ಅಂತ. ನಾನೇನು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ನಮ್ಮ ಈ ಒಂದು ಜಾತಿಗೋಸ್ಕರ. ನಮ್ಮ ಜಾತಿಯನ್ನು ಕೀಳಾಗಿ ನೋಡ್ತಾ ಇದ್ರು, ತುಳಿದಾಕ್ತಾ ಇದ್ರು, ಎಲ್ಲೂ ಹೋಗ್ಲಿಕ್ಕೆ ಆಗಲ್ಲ, ದೇವಸ್ಥಾನಕ್ಕೆ ಹೋಗ್ತಾ ಇಲ್ಲ. ಇದನ್ನೆಲ್ಲ ನಿವಾರಣೆ ಮಾಡಲು ಗಟ್ಟಿತನದಿಂದ ನಿಂತು ಹೋರಾಟ ಮಾಡಿದವರೇ ಶ್ರೀನಾರಾಯಣ ಗುರುವರು. ಅದಕ್ಕೆ ಅವರನ್ನು ಇವತ್ತೆಲ್ಲ ಪೂಜಿಸ್ತಾ ಇದ್ದಾರೆ. ಅವರ ಪೂಜೆ ಮಾಡುವುದಲ್ಲ ಮುಖ್ಯ, ಅವರ ತತ್ವ ಸಿದ್ಧಾಂತವನ್ನು ಪಾಲನೆ ಮಾಡಿ ನಡಿಬೇಕಿತ್ತು. ಅದು ಮಾಡ್ತಾ ಇದ್ದೀರಾ? ದಕ್ಷಿಣ ಕನ್ನಡದಲ್ಲಿದ್ದಾರಲ್ಲ ಸ್ವಾಮಿ ಜನಾರ್ದ ಪೂಜಾರಿಯವರು, ವಸಂತ ಬಂಗಾರಿಯವರು, ನಮ್ಮ ಮಾಜಿ MLA ಅವರು, ಅವರ ಹತ್ರ ಒಂದಿಷ್ಟು ಟೈಮ್ ಅವರೊಟ್ಟಿಗೆ ಆದರೂ ಸಮಯ ಕಳೆಯಬಹುದಿತ್ತಲ್ಲ, ಏನಕ್ಕೆ ಅದು ಮಾಡಿಲ್ಲ ನೀವು? ನಿಮಗೆ ಬೇಕಾಗಿರೋದು ದುಡ್ಡು, ನನ್ನ ಪ್ರಕಾರವಾಗಿ ನಿಮಗೆ ಬೇಕಾಗಿರೋದು ಅಧಿಕಾರ. ಅಧಿಕಾರ ದುಡ್ಡು ಒಂದೇ ಚಿಂತೆ ಅಂತ ಕಾಣಿಸ್ತಾ ಇದೆ ನಿಮಗೆ. ಇಲ್ಲ ನೀವು ಹೋಗಿ ಅವನ ಕಾಲಿಗೆ ಅಡ್ಡ ಬೀಳ್ತಾ ಇರಲಿಲ್ಲ, ಅವನು ಯಾವನವ? ನಿಮ್ಮಿಂದ ದೊಡ್ಡ ಸ್ಥಾನದಲ್ಲಿರುವಂಥ ವ್ಯಕ್ತಿನ, ಇಲ್ಲ ನಿಮ್ಮ ಪಕ್ಷದಲ್ಲಿರುವಂಥ ಒಂದು ವ್ಯಕ್ತಿನ, ಇಲ್ಲ ಸಮಾಜದಲ್ಲಿ ದೊಡ್ಡ ಕೊಡುಗೆ ಕೊಟ್ಟಿರುವ ವ್ಯಕ್ತಿನ, ಇಲ್ಲ ನಮ್ಮ ಹಿಂದೂ ಸಮಾಜಕ್ಕಾಗ್ಲಿ ಬಿಲ್ಲವ ಸಮಾಜಕ್ಕೆ ಕೊಡುಗೆ ಕೊಟ್ಟು ದೊಡ್ಡದಾಗಿ ಜನಸೇವೆ ಮಾಡಿಕೊಂಡು ಬಂದ ವ್ಯಕ್ತಿನ? ಅವರ ಹತ್ರ ಇರೋದು ಹಿಂದೂ ಭಕ್ತರು, ಹಿಂದೂ ಉಂಡಿ ಹಾಕಿರುವ ದುಡ್ಡಲ್ಲಿ ಎಂಜಾಯ್ ಮಾಡ್ತಾ ಇರುವವರು ಅವರು. ಅದನ್ನು ಅರ್ಥ ಮಾಡ್ಕೊಂಡಿರ್ಬೇಕು ನೀವು. ಒಂದು ಎರಡೆಲ್ಲ ಕೊಲೆ ಆಗಿರೋದಲ್ಲಿ ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ನೀವು ಹೋಗಿ ಅವರ ಕಾಲಿಗೆ ಹೋಗಿ ಅಡ್ಡ ಬೀಳ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ವ ನಿಮಗೆ? ಯಾರು ಕೇಳಲಿಕ್ಕಿಲ್ಲ ಹೇಳಲಿಕ್ಕಿಲ್ಲ ಅಂತ ಹೇಳಿ ಏನು ಬೇಕಾದ್ರೆ ಮಾಡ್ಬೋದು ಅಂತಲ್ಲ. ಇದನ್ನು ನೀವು ಮೊದಲು ಬದಿಗಿಡಿ. ನಿಮಗೆ ಆಗೋದಾದ್ರೆ ಅವನ ಕಾಲಿಗಳು ಒತ್ತು ಟೈಮ್ ಇದ್ದರೆ, ಒಬ್ಬ ಯಾವನಾದ್ರೂ ಬಡವ ಇದ್ದರೆ ಅವನಿಗೆ ಒಂದು ನೀವು ಊಟ ಹಾಕ್ಲಿ ವ್ಯವಸ್ಥೆ ಮಾಡಿ, ಇಲ್ಲ ಬಡವರ ಒಂದು ಎಜುಕೇಶನ್ ಮಾಡಿಸೋ ವ್ಯವಸ್ಥೆ ಮಾಡಿ, ಇಲ್ಲ ಹಾಸ್ಪಿಟಲ್ ಇದ್ದರೆ ಅವರಿಗೊಂದು ಹೆಲ್ಪ್ ಮಾಡುವ ಕೆಲಸ ಮಾಡಿ. ಅದೊಟ್ಟು ಇವರು ಹೋಗಿ ಕಾಲು ಹಿಡಿದು ನಾಳೆ ಎಲೆಕ್ಷನ್ಗೆ ಬೇಕು, ಸೀಟ್ ಬೇಕು, ಇವರನ್ನು ಕೈ ಕಾಲು ಇಡ್ಲಿಕ್ಕೆ ಹೋಗ್ತಾ ಇದ್ದೀರಲ್ಲ, ನಾಚಿ ಮಾನ ಮರ್ಯಾದೆ ಇನ್ನಾದ್ರೂ ತೀಬೇಡಿ. ಬಿಲ್ಲ ಸಮುದಾಯ ಎಲ್ಲರಿಗೂ ಒಂದು ಹೆಸರಿದೆ, ಆ ಹೆಸರನ್ನು ಉಳಿಸಿ ನೀವು. ಇವಾಗ ಗಂಡಸ್ತನದಿಂದ ಧೀರತನ ನಿಂತಿರೋರು ಇವತ್ತು ಸಮಾಜದಲ್ಲಿ ಹಿಂದೂ ಬಿಲ್ಲವರು. sowjanya ಹೋರಾಟವನ್ನು ನಾವಿದ್ದೇವೆ, ಅದನ್ನು ಅರ್ಥ ಮಾಡ್ಕೊಂಡು ನೀವು ಕೆಲಸ ಮಾಡಿ. soujanya ಒಂದು ಹೆಣ್ಣು ಮಗಳು, ಬೆಳ್ತಂಗಡಿ ತಾಲೂಕು ಹೆಣ್ಣು ಮಗಳು, ಈ ತಾಲೂಕಿನ ವಿಷಯ DK Shivakumar ಉಪಮುಖ್ಯಮಂತ್ರಿ ಬೆಳ್ತಂಗಡಿ ತಾಲೂಕಿಗೆ ಬಂದಿದ್ದಾರೆ. ನಿಮ್ಮ ಕಾರ್ಯಕರ್ತರನ್ನು ಒಂದಿಷ್ಟು ಸೇರಿಸಿ ನೋಡಿ, ನಮ್ಮ ತಾಲೂಕಲ್ಲಿ ಇಷ್ಟೊಂದು ಹೋರಾಟ ಆಗ್ತಾ ಇದೆ, ಧರ್ಮಸ್ಥಳ ದೇವಸ್ಥಾನ ಇಷ್ಟೊಂದು ಕೊಲೆಗಳಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇದನ್ನು ತನಿಖೆ ಮಾಡಲಿಕ್ಕೆ ಒಂದು ತಂಡ ರಚನೆ ಮಾಡಬೇಕು. ಅದೇ ರೀತಿಯಲ್ಲಿ soujanya ಹೆಣ್ಣು ಮಗಳ ಏನು ತಪ್ಪಿಸ್ತ ಅಧಿಕಾರಿಗಳ ವಿಷಯದಲ್ಲಿ ತನಿಖೆ ನಡೆಸಲು ಅಕ್ವಿಟಲ್ ಕಮಿಟಿ ರಚನೆ ಮಾಡಲಿಕ್ಕೆ ನ್ಯಾಯಾಲಯ ಆದೇಶ ಮಾಡಿದೆ. 2 ವರ್ಷಗಳೇ ಆದರೂ ಇನ್ನೂ ಆ ಒಂದು ತನಿಖಾ ತಂಡ ರಚನೆ ಆಗಿಲ್ಲ. ನಮ್ಮ ಕಡೆಯಿಂದ ಆಗಲೇಬೇಕು. ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ, ನಮಗೆ ಓಡಾಡಲಿಕ್ಕೆ ಆಗ್ತಾ ಇಲ್ಲ, ನಮ್ಮದೇ ಸರ್ಕಾರ ಇದೆ, ಆ ರೀತಿ ಒಂದು ಪ್ರಶ್ನೆ ಮಾಡಲಿಕ್ಕೆ ನಿಮಗೊಂದು ಧೈರ್ಯನೇ ಇಲ್ವಲ್ಲ? ಯಾರೋ ಸತ್ತರು, ಯಾರೋ ಹೋರಾಟ ಮಾಡ್ತಾರೋ, ಯಾರಿಗೋ ಲಾಭಕ್ಕೋಸ್ಕರ ಮಾಡ್ತಾ ಇಲ್ಲ ಸ್ವಾಮಿ. ಯಾರ್ಯಾರು ಹೇಳಿದ್ರೆ ನೀವು ಕೇಳಬೇಡಿ, ನೇರವಾಗಿ ಬಂದು ಮಾತಾಡಿಸಿ. ನೀವು ಅಂದ್ರೆ ಮಹೇಶನಿಗೆ ನೇರವಾಗಿ ಬಂದು ಮಾತಾಡಿಸಿ, ಇಲ್ಲ soujanya ಮನೆಯವರಿಗೆ ಮಾತಾಡಿಸಿ, ಇಲ್ಲ ಗಿರೀಶನ್ನ ಮಾತಾಡಿಸಿ, ಇಲ್ಲ ಪಬ್ಲಿಕ್ ಆಗಿ ಇದಕ್ಕೆ ಹೋರಾಟ ಬಂದಿರುವಂಥ soujanya ಪರ ಹೋರಾಟ ಒಂದು ನಿಮಿಷ ಮಾತಾಡಿಸಿ ನೋಡಿ, ಏನು ಅವರ ನೋವು ಏನಂತ ಕೇಳಿಸ್ಕೊಳ್ಳಿ. ಬೆಂಗಳೂರಿಗೆ ಹೋಗೋದು, ಬೆಳ್ತಂಗಡಿ ಬರೋದು, ಹೋಗೋದು ಬರೋದೆಲ್ಲ ಏನ ಇಲ್ಲ ಇಲ್ಲ ಸ್ವಾಮಿ. ಜನರ ಸೇವೆ ಮಾಡಬೇಕು. ಜನರು ದಡ್ರಲ್ಲ, ಜನರಿಗೆ ಇವ ಒಂದಿಷ್ಟು ಬುದ್ಧಿ ಇದೆ. ಈ ರಾಜಕೀಯವರು ಏನು ಮಾಡ್ತಾ ಇದಾರೆ, ಯಾರಿಗೋಸ್ಕರ ಮಾಡ್ತಾ ಇರೋದಂತ ಯುವ ಜನರಿಗೆ ಅರ್ಥ ಆಗಿದೆ. ತನ್ನ ಸ್ವಾರ್ಥಕ್ಕೋಸ್ಕರ, ತಾನೊಬ್ಬ ದೊಡ್ಡ ಜನ ಅಂತ ಬಿಂಬಿಸಲಿಕ್ಕೋಸ್ಕರ, ಅಧಿಕಾರ ಹಿಡಿಬೇಕು, ಖಜಾನೆಯನ್ನು ಲೂಟಿ ಹೊಡಿಬೇಕೆಂಬ ಚಿಂತೆಯಿಂದ ಮಾಡ್ತಾ ಇರೋದು ಎಲ್ಲರಿಗೂ ಗೊತ್ತಾಗಿದೆ. soujanya ಹೋರಾಟದಿಂದ ಕಾನೂನಲ್ಲಿ ಏನೆಲ್ಲ ಆಗ್ತಾ ಇದೆ, ಜನಪ್ರತಿನಿಧಿಗಳು ಏನೆಲ್ಲ ಮಾಡ್ತಾ ಇದ್ದಾರೆ, ಮಾಧ್ಯಮವರು ಏನು ಮಾಡ್ತಾ ಇದ್ದಾರೆ, ಸಮಾಜದ ಮುಂದೆ soujanya ತಂದಾಕೆ ಆಯ್ತು, ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ತಂದಾಕೆ ಆಯ್ತು. ಇನ್ನಾದ್ರೂ ನಾನು ಕೇಳ್ತಾ ಇರೋದು, ನಿಮಗೆ ಏನಾದ್ರು ಮುಂದಿನ ದಿನಗಳಲ್ಲಿ ಈ ಬೆಳ್ತಂಗಡಿ ಆಗಲಿ, ಕರ್ನಾಟಕದ ಯಾವುದೇ ಭಾಗದಲ್ಲಿ ಆಗಲಿ ಒಂದು MLA ಅಭ್ಯರ್ಥಿಯಾಗಿ ನಿಲ್ಲುವ ಉದ್ದೇಶ ಇದ್ದರೆ ಇಂಥ ಅತ್ಯಾಚಾರಿಗಳು, ಕೊಲೆಗಡುಕರು, ಭೂ ಕಬಳಿಕೆ ಮಾಡುವವರು ಇಂಥವರನ್ನು ದೂರ ಇಡಿ, ಜನಸೇವೆ ಮಾಡಿ, ಜನರಲ್ಲಿ ತಾವು ಮಾಡುವ ಕೆಲಸ ಏನೆಂಬುದನ್ನು ಅವರ ಮನದಲ್ಲಿ ಬರುವ ರೀತಿಯಲ್ಲಿ ಕೆಲಸ ಕಾರ್ಯ ಮಾಡಿ ಅಂತ ಈ ಮೂಲಕ ನಮ್ಮ ರಕ್ಷಿತ್ ಶಿವರಾಮ್ ಅವರಿಗೆ ನಾನು ಕೇಳ್ತಾ ಇದ್ದೀನಿ. ಅದು ಅಲ್ಲದೆ ಇಂದು ಬಿಲ್ಲವ ಸಮುದಾಯಕ್ಕೆ ಕಳಂಕ ತರುವ ಕೆಲಸವನ್ನು ಮಾಡಬೇಡಿ ಅಂತಲೂ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.